ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಾಚೀನ ಸಿದ್ಧಿಗಳಿಗೂ ಈಗ ಇರ್ತಕ್ಕಂಥ ಸಿದ್ಧಿಗಳಿಗೂ ವ್ಯತ್ಯಾಸವಾದರೂ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರಾಚೀನ ಸಿದ್ಧಿಗಳು ಶಕ್ತಿಶಾಲಿಯೋ ಅಥವಾ ಈಗಿನ ಸಿದ್ಧಿಗಳು ಶಕ್ತಿಶಾಲಿಯೋ ಎಂಬತಕ್ಕಂಥದ್ದನ್ನು ಗಮನಿಸೋದಾದ್ರೆ, ಪ್ರಾಚೀನ ಸಿದ್ಧಿಗಳೇನಿತ್ತು ಆ ಸಿದ್ಧಿಗಳು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಈಗಿನ ಸಿದ್ಧಿಗಳೇನಿದ್ದಾವೆ ಅವೆಲ್ಲ ಪ್ರಾಚೀನ ಕಾಲದ ಸಿದ್ಧಿಗಳಿಂದಾನೇ ಬಂದಿರತಕ್ಕಂಥದ್ದು. ಸಿದ್ಧಿಗಳಲ್ಲಿ ಶಕ್ತಿಗಳಲ್ಲಿ ಯಾವುದು ಕೂಡ ಬದಲಾವಣೆ ಇಲ್ಲ. ಆದರೆ ಜೀವಾತ್ಮಗಳು ಏನಿದ್ದು ಆ ಕಾಲಕ್ಕೆ ಹುಟ್ಟಿ ಯಾವ ಸಾಧನೆಯನ್ನು ಮಾಡಿದ್ರು, ಆ ಸಾಧನೆಯಲ್ಲಿ ಸಿದ್ಧಿ ಶಕ್ತಿಯನ್ನು ಪಡೆದಿದ್ರು ಮತ್ತು ಈ ಕಾಲಕ್ಕೆ ಏನು ಹುಟ್ಟಿದ್ದಾರೆ, ಇವರ ಶಾರೀರಿಕ ಸಾಮರ್ಥ್ಯ, ಆ ಜೀವದ ಸಾಮರ್ಥ್ಯ ಮತ್ತು ಅವರು ಪ್ರಯೋಗವನ್ನು ಮಾಡ್ತಕ್ಕಂಥ ಕಾರ್ಯಕ್ಕೆ ಬೇಕಾದಂಥ ಆಯಸ್ಸು ಮತ್ತು ಆಯಸ್ಸಿನಲ್ಲಿ ಇರ್ತಕ್ಕಂಥ ಗಟ್ಟಿತನ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಮತ್ತು ಧಾರ್ಮಿಕ ಆಚರಣೆಯನ್ನು ಎಷ್ಟು ಮಟ್ಟಿಗೆ ಮಾಡ್ತಾರೆ, ಹಾಗೆಯೇ ದೈವಿಕ ಶಕ್ತಿಯನ್ನು ಎಷ್ಟು ಮಟ್ಟಿಗೆ ಹೊಂದಿದ್ದಾರೆ, ಆ ದೈವಿಕ ಶಕ್ತಿಯನ್ನ ಹೊಂದಿದ್ದಂತಹ ಪಕ್ಷದಲ್ಲೂ ಆಚರಣೆ ಮಾಡಿದಂತಹ ಪಕ್ಷದಲ್ಲೂ ಸಿದ್ಧಿ ಪ್ರಾಪ್ತಿ ಆದ ನಂತರ ಧಾರಣೆಯನ್ನ ಮಾಡ್ತಕ್ಕಂತಹ ಆತ್ಮದ ಶಕ್ತಿ ಆದ್ರೂ ಎಷ್ಟಿದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರಾಚೀನ ಕಾಲದಲ್ಲಿ ಇದ್ದಂತಹ ಆ ಸಿದ್ಧಿ ಶಕ್ತಿಗಳಾಗಿರ್ಬೋದು, ಈಗಿನ ಕಾಲದಲ್ಲಿ ಇರ್ತಕ್ಕಂತಹ ಸಿದ್ಧಿ ಶಕ್ತಿಗಳಾಗಿರ್ಬೋದು, ಯಾವುದೂ ಕೂಡ ವ್ಯತ್ಯಾಸ ಇಲ್ಲ. ಹಿಂದಿನ ಕಾಲದಲ್ಲಿ ಹೆಚ್ಚು ಸಿದ್ಧಿ ಶಕ್ತಿಯನ್ನ ಬಳಸ್ತಾ ಇದ್ರು, ಅದನ್ನ ಸಕಾರಾತ್ಮಕ ಕಾರ್ಯಗಳಿಗೂ ಕೂಡ ಪ್ರಯೋಗ ಮಾಡ್ತಾ ಇದ್ರು, 25% ನಕಾರಾತ್ಮಕವಾಗಿಯೂ ಕೂಡ ಪ್ರಯೋಗ ಮಾಡ್ತಾ ಇದ್ರು. ಆದ್ರೆ ಈಗಿನ ಕಾಲಕ್ಕೆ 75% ನಕಾರಾತ್ಮಕವಾಗಿ ಬಳಸ್ತಾರೆ, 25% ಸಕಾರಾತ್ಮಕವಾಗಿ ಬಳಸ್ತಾರೆ. ಅಷ್ಟೇ ವ್ಯತ್ಯಾಸ ಇರ್ತಕ್ಕಂಥದ್ದು. ಆಗಿನ ಕಾಲದ ಸಿದ್ಧಿಶಕ್ತಿಗೂ ಈಗಿನ ಕಾಲಕ್ಕೂ ಸಿದ್ಧಿಶಕ್ತಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಕಾಲ ಕಾಲ ಅದೇ ಒಂದೇ ಆಗಿದೆ. ಅದರಲ್ಲಿ ಜನರ ಒಂದು ಸ್ಥಿತಿಗತಿ, ಆಯಸ್ಸಿನ ಸ್ಥಿತಿಗತಿ, ಬುದ್ಧಿಯ ಸ್ಥಿತಿಗತಿ, ಕರ್ಮದ ಸ್ಥಿತಿಗತಿ ಮತ್ತು ಲೆಕ್ಕಾಚಾರದ ಸ್ಥಿತಿಗತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಮತ್ತು ಪರಿವರ್ತನೆ ಎಂಬತಕ್ಕಂಥದ್ದು ಇದೆ ಅನ್ನೋದನ್ನ ಬಿಟ್ಟರೆ ಯಾವುದೇ ಸಿದ್ಧಿಗಳಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ ಎಂಬುದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಎಷ್ಟು ವರ್ಷದ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನಿವಾರಣೆ ಆಗ್ತಾ ಬರ್ತವೆ. ಅದಕ್ಕೆ ಏನಾದರೂ ಜಾತಕದಲ್ಲಿ ದೋಷ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಅದನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿರಿ. ಯಾರಲ್ಲಿ ಭಗವಂತನ ಸಮರ್ಪಣೆ ಆಗಿರುತ್ತೆ, ನಿಮಗೆ ಪಶ್ಚಾತ್ತಾಪ ಎಂಬತಕ್ಕಂಥದ್ದಾಗಿದೆ, ನಿಮ್ಮ ಜನ್ಮ ಜನ್ಮಾಂತರದ ಬಾಧೆಗಳನ್ನು ನನಗೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ನನಗೆ ಪರಿಹಾರ ಕೊಡಪ್ಪ ತಂದೆ ಅಂತ ನೀವು ಭಗವಂತನ ಶರಣಾಗಿದ್ರೆ ಅವಶ್ಯವಾಗಿ ಎಂಥ ಸಮಸ್ಯೆಗಳಾದರೂ ಕೂಡ ಪರಿಹಾರಕ್ಕೆ ಇಲ್ಲಿ ದಾರಿ ಇದೆ. ಆ ಕೆಲ ಆ ನಿಯಮಗಳನುಸಾರವಾಗಿ ನಡೀತಕ್ಕಂಥದ್ದು ಕಡ್ಡಾಯ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಸಂಪರ್ಕಿಸಬಹುದು. Phone number 6364205078. ಆಸ್ಪತ್ರೆಯಲ್ಲಿ ಯಾವುದು ಗುಣ ಆಗೋದಿಲ್ಲ, ಅದು ಆತ್ಮದ ಕಾಯಿಲೆಗಳಾಗಿದ್ದಂಥ ಪಕ್ಷದಲ್ಲಿ ಈ ಧೂಪದ ಪೌಡರ್ ಬಳಸೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಆ ಅಂಗ ಸಾಮುದ್ರಿಕ ಅಂಗ ಈ ಒಂದು ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಶೀಲನೆಯನ್ನು ಮಾಡಿಸ್ಕೊಳ್ಳೋದ್ರಿಂದ ಅದರಲ್ಲಿ ಆಯಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಕೊಂಡು ಸಾಕು. ಇದೆಲ್ಲವನ್ನು ಕೂಡ ಪರಿಶೀಲನೆಯನ್ನು ಏಕವ್ಯಕ್ತಿಗೆ ಮಾಡಬೇಕಂತ ಏನಿರೋದಿಲ್ಲ. ಆ ಸಮಯಕ್ಕೆ ಅನುಗುಣವಾಗಿ, ಆ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮಾಡಿಸ್ಕೊಂಡ್ರೆ ಸಾಕು. ಆ ಪರಿಶೀಲನೆ ನಂತರ ಏನು ಸಮಸ್ಯೆಗಳು ಉತ್ಪನ್ನ ಆಗುತ್ತೆ, ಅದಕ್ಕೆ ಸೂಕ್ತ ಪರಿಹಾರವನ್ನು ಕೂಡ ಮಾಡಿಕೊಂಡ್ರೆ ಜೀವನದ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಈ ಒಂದು ಮನುಷ್ಯ ಜೀವನದಲ್ಲಿ ಸುಖ ಸಂತೋಷದ ಜೀವನವನ್ನು ಕೂಡ ನಡೆಸಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಸ್ನಾನದ ನಂತರ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ತಲೆ ಕೂದಲಿಗೆ ಸ್ನಾನಕ್ಕೆ ಮುಂಚಿತವಾಗಾದ್ರೂ ಹಚ್ಬೋದು, ಸ್ನಾನದ ನಂತರ ಆದ್ರೂ ಕೂಡ ಹಚ್ಬೋದು. ತಲೆ ಕೂದಲು ಯಾವುದೇ ಕಾರಣಕ್ಕೆ ಉದುರಿರ್ಲಿ, ಆ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನಿವಾರಣೆ ಆಗುತ್ತೆ. ಜೊತೆ ಕೂದಲು ಉದುರೋಗಿದ್ದೆ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು, ಹುಟ್ಟತಕ್ಕಂಥದ್ದು, ಹೊಸದಾಗಿ ಹುಟ್ಟತಕ್ಕಂಥದ್ದು, ಬೆಳೀತಕ್ಕಂಥದ್ದು ಆಗುತ್ತೆ. ಉದುರೋದಿಲ್ಲ. ಅದನ್ನ ಕ್ರಮಬದ್ಧವಾಗಿ ಬಳಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಸ್ನಾನಕ್ಕೆ ಮುಂಚೆ ಅಥವಾ ಒಂದು 2 ದಿನದ ಮುಂಚೆ ಆ ಆಯಿಲನ್ನು ಹಚ್ಚಿ ಆ ಬುಡಕ್ಕೆ ಚೆನ್ನಾಗಿ ಔಷಧಿ ಇದಾಗುವಂತೆ ಸೇರುವಂತೆ ಮಾಡಬೇಕು. ಆ ನಂತರದಲ್ಲಿ ಸ್ನಾನವನ್ನು ಮಾಡಿದಂಥ ಪಕ್ಷದಲ್ಲಿ ಆ ದೋಷ ಸಮಸ್ಯೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಕೂದಲು ಕೂಡ ಚೆನ್ನಾಗಿ ಹುಟ್ಟಿ ಬೆಳೀತಕ್ಕಂಥದ್ದಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಈ ಬಾಲಗ್ರಹ ನಿವಾರಣೆಗೆ ಸಮಸ್ಯೆ ಔಷಧಿಗೆ ವಿವರಣೆಗಳನ್ನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆ ಮಕ್ಕಳಿಗೆ ಏನು ಕೈ ಕಾಲು ಬಡ್ಚೋದು, ಮುಖ ಪರ್ಚೋದು, ಕಣ್ಣನ್ನು ಹೀಗೆ ಬಿಡೋದು, ಹೇಗೇಗೋ ಪ್ರಜ್ಞೆ ತಪ್ಪಂತೆ ಆಗೋದು, ಇನ್ನಿತರ ಲಕ್ಷಣಗಳು ಬೇಕಾದಷ್ಟಿರುತ್ತೆ. ಆ ಲಕ್ಷಣಗಳನ್ನ ಹಳೆ ವಿಡಿಯೋಸ್ಗಳಲ್ಲಿ ಹೇಳಿದ್ದೇನೆ, ಅದನ್ನು ನೋಡಿ. ಈ ಒಂದು ಔಷಧಿಯನ್ನು ಕೊಡಿಸೋದ್ರಿಂದ ತಾಯ್ತ ಕಟ್ಟೋದು ಬೇಕಾಗಿಲ್ಲ. ಜಾತಕದಲ್ಲಿ ದೋಷಗಳಿದ್ದಂಥ ಪಕ್ಷದಲ್ಲಿ, ಬಾಲಗ್ರಹ ದೋಷಗಳಿದ್ದಂಥ ಪಕ್ಷದಲ್ಲಿ ಈ ಔಷಧಿಯನ್ನು ತಗೊಳ್ಳೋದ್ರಿಂದ ಮಕ್ಕಳಿಗೆ ಪರಿಹಾರ ಕೂಡ ಆಗುತ್ತೆ. ಬಾಲಗ್ರಹ ಮಾತ್ರೆ ಹಾಕೋದಾಗ್ಲಿ, ಚೀಟ್ ಬರ್ಸೋದಾಗ್ಲಿ ಇದೇನು ಬೇಕಾಗಿಲ್ಲ. ಔಷಧಿ ಕೊಟ್ಟರೆ ಮಕ್ಕಳು ಸಕಾರಾತ್ಮಕ, ಮೂರ್ಛೆ ಹೋಗಿರ್ತಕ್ಕಂಥ ಕೂಡ ಮಕ್ಕಳು ಕೂಡ ಎದ್ದು ಕೂರ್ತಕ್ಕಂಥದ್ದು, ಆಟ ಆಡ್ತಕ್ಕಂಥದ್ದು, ಆರೋಗ್ಯಪೂರ್ಣವಾಗ್ತಕ್ಕಂಥದ್ದು ಆಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಕೊಡಿಸಿ ಪ್ರಯೋಜನವನ್ನು ಪಡಿಬಹುದು. ಹಸ್ತ ಸಾಮುದ್ರಿಕ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಯಾರಿಗಾದ್ರೂ ಯಾವುದೇ ದೋಷಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಪರಿಶೀಲನೆ ಅಗತ್ಯ ಇರೋದಿಲ್ಲ. ಯಾರಿಗೆ ಯಾವ ದೋಷ ಇರುತ್ತೆ ಅದನ್ನು ಪರಿಶೀಲನೆ ಮಾಡಿಸ್ಕೋಬಹುದು. ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದಂತಹ ಪಕ್ಷದಲ್ಲಿ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರರಿಗೂ ಕೂಡ ಈ ಒಂದು ಮಾಹಿತಿ ಅನುಕೂಲ ಆಗುತ್ತೆ ಅನ್ನೋದಾದರೆ ಅವ್ರಿಗೂ ಕೂಡ ವಿಷಯಗಳನ್ನು, ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.